ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಜ್ಯೋತಿ. ಇವತ್ತಿನ ವಿಡಿಯೋ ಬಂದು ಅಮಾವಾಸ್ಯೆ ದಿನ ನಾನು ಪೂಜೆ ಮಾಡ್ಕೊಂಡ್ಬಿಟ್ಟು ನಮ್ಮ ಸ್ಕೂಲಿಗೆ ಹೋಗಿದ್ದೆ. ನಮ್ಮ ಸ್ಕೂಲಿಗೆ ಏನಪ್ಪ ಹೋಗಿದ್ದೆ ಅಂತಂದರೆ, ಅವತ್ತು ಮಕ್ಕಳಿಗೆಲ್ಲ ಹಾಲಿಡೇ ಇತ್ತು. ನಾವು ಗಾಂಧಿ ಜಯಂತಿ ಆಚರಣೆ ಮಾಡಬೇಕು ಅಂತ ಸ್ಕೂಲಿಗೆ ಹೋಗಿದ್ವಿ. ಅದಕ್ಕಿಂತ ಮುಂಚೆ ನಾನು ಮನೆ ಬಿಡಬೇಕಾದ್ರೆ ಮನೆಯಲ್ಲಿ ಪೂಜೆ ಮಾಡ್ಕೊಂಡ್ಬಿಟ್ಟು, ಹಾಗೆ ಮನೆಯಲ್ಲಿ ಮಕ್ಕಳನ್ನ ಬಿಟ್ಬಿಟ್ಟು ನಾನು ಮಾತ್ರ, ಮಕ್ಕಳಿಗೆಲ್ಲ ರಜೆ ಇತ್ತು. ನಮ್ಮ ಸ್ಕೂಲಲ್ಲಿ ನನಗೆ ಮಾತ್ರ ಸ್ಕೂಲಿತ್ತು. ಹಾಗಾಗಿ ನಾನು ಮಾತ್ರ ಸ್ಕೂಲ್ ಹತ್ರ ಹೋದೆ.
ಬರೀ
ಬಂದರು. ಹಾಗೆ ಎಲ್ಲರೂ ಪೂಜೆನೂ ಮಾಡಿದ್ರು. ಪೂಜೆ ಮಾಡ್ಕೊಂಡ್ಬಿಟ್ಟು ಸ್ವೀಟು ತಗೊಂಡ್ರು. ಎಲ್ರದ್ದು ಮುಗಿದಾದ್ಮೇಲೆ ಮತ್ತೆ ಸ್ವಲ್ಪ ಸ್ವೀಟ್ ಹಂಚಿದ್ರು. ಸ್ವೀಟ್ ಹಂಚಿದ ನಂತರ ಮತ್ತೆ ಟೀಚರ್ಸ್ ಎಲ್ಲ ಹಾಗೆ ವ್ಯಾನಲ್ಲಿ ರಿಟರ್ನ್ ಬಿಟ್ಟು ಬರಬೇಕಲ್ವ, ಅವ್ರನ್ನೆಲ್ಲ ಬಿಟ್ಟು ಬರಬೇಕು ಅಂತೇಳಿ ಮತ್ತೆ ವ್ಯಾನ್ ಹತ್ತಿದ್ರು ಎಲ್ಲರೂ. ನಾವು ಅಲ್ಲೇ ಗಾಡಿ ನಿಲ್ಲಿಸಿದ್ವಿ. ಗಾಡಿ ನಿಲ್ಲಿಸ್ಬಿಟ್ಟು ರಿಟರ್ನ್ ಬರಬೇಕಾದ್ರೆ ಇನ್ನೇನು ಹಂಗೆ ಬರಬೇಕಲ್ವಾ, ಎಲ್ಲರೂ ಮನೆ ನೋಡೋಕ್ಕಾಗುತ್ತಲ್ಲ ಅಂತೇಳಿ ಮನೆ ನೋಡಬೇಕು ಅಂತ ಹೇಳಿದೆ. ಹಂಗೆ ವ್ಯಾನಲ್ಲಿ ಹೋಗೋಣ ಅಂತಂದರು ಎಲ್ಲರೂ. ಸರಿ, ಹಿಂದೆ ಜಾಗ ಇದೆ, ಬನ್ನಿ ವ್ಯಾನಲ್ಲಿ ಕೂತ್ಕೊಂಡು ಹೋಗೋಣ ಅಂತಂದರು. ಅಲ್ಲೇ ಒಂದು ಗ್ರೂಪ್ ಫೋಟೋ ತಗೊಂಬಿಟ್ವಿ. ಟೀಚರ್ಸ್ ಎಲ್ಲ ನಿಂತ್ಕೊಂಡು ಗ್ರೂಪ್ ಫೋಟೋ ತಗೊಂಬಿಟ್ಟು ಆಮೇಲೆ ಎಲ್ಲರೂ ಸ್ವೀಟ್ ತಗೊಂಬಿಟ್ರು. ಸ್ವೀಟ್ ತಗೊಂಬಿಟ್ಟು ನಂತರ ಎಲ್ಲರೂ ವ್ಯಾನ್ ಹತ್ತಿದ್ರು. ವ್ಯಾನ್ ಹತ್ತೋಕ್ಕಿಂತ ಮುಂಚೆ ಎಲ್ಲರೂ ಸ್ವೀಟ್ ಇಸ್ಕೊಂಡ್ರಲ್ವ, ಅಲ್ಲಿ ಸ್ವೀಟ್ ಇಸ್ಕೊಂಡು ತಿನ್ಕೊಂಡಿದ್ವಿ.
ಅವ್ರವ್ರ ಪಾಡಿಗೆ ಅವ್ರವ್ರು ಮಾತಾಡ್ಕೊಂತಿದ್ದಾರೆ ನೋಡಿ. ವ್ಯಾನ್ ರೆಡಿ, ಬನ್ನಿ ಇಲ್ಲಿಗೆ. ನಾವು ಬರ್ತೀವಿ ವ್ಯಾನ್ಗೆ ಇವತ್ತು. ಯಾರ್ಯಾರು ಇಲ್ಲೇ ಇರುತ್ತೆ. ಮತ್ತೆ ವ್ಯಾನ್ ಬಂದು ಇಲ್ಲಿ ಸ್ಟಾಪ್ ಆಗುತ್ತಲ್ವಾ, ಮತ್ತೆ ಇಲ್ಲಿ ಬಂದಾಗ ಬೈಕ್ ಹಾಕೊಂಡು ಹೋಗ್ಬಿಡೋದು. ನನ್ನ ಬೈಕ್ ಇಲ್ಲ, ವ್ಯಾನ್ ಮತ್ತೆ ಬರುತ್ತಲ್ವಾ ಇಲ್ಲಿ.
ಇನ್ನೇನು ಎಲ್ಲರೂ ವ್ಯಾನ್ ಹತ್ತಿದ್ರು. ನಾನು ವ್ಯಾನ್ ಹತ್ಕೊಂಡೆ. ಹಿಂದೆ ನನ್ನ ಮಗನೂ ಬಂದ್ಬಿಟ್ಟ. ಅಮ್ಮ ಏನೋ ಬೇಡ ಬಾ ಅಮ್ಮ, ನಾವು ವಾಪಸ್ ಹೋಗೋಣ ಅಂತಿದ್ದ. ಅವ್ನು ತುಂಬ ನಾಚಿಕೆ ಪಟ್ಕೊತಿದ್ದ. ಏ ಇರ್ರೋ, ನಮ್ಮ ಟೀಚರ್ಸ್ ಮನೆ ಎಲ್ಲ ನೋಡ್ಕೊಂಡು ಬಂದ್ಬಿಡೋಣ ಅಂತೇಳಿ ಹೋದೆ ಹಿಂದೆ. ಹೋಗಬೇಕಾದ್ರೆ ಪಾಪ ಒಬ್ಬೊಬ್ಬರು ಒಂದೊಂದು ಹತ್ರ ಇಳಿತಾರೆ, ಒಬ್ಬೊಬ್ಬರು ಎಲ್ಲರೂ ಒಂದೇ ಥರ ಒಂದೇ ಹತ್ರ ಇಲ್ಲ, ಒಬ್ಬೊಬ್ಬರು ಒಂದೊಂದು ಹತ್ರ ಇಳಿತಾರೆ. ಇಲ್ಲಿ ಇಬ್ಬರು ಟೀಚರ್ಸ್ ಇಳಿದ್ರು. ಮತ್ತು ಮುಂದೆ ಇನ್ನೊಂದು ಸ್ಟ್ಯಾಂಡಲ್ಲಿ ಇನ್ನೊಂದು ಟೀಚರ್. ಹಳ್ಳಿ ಹಳ್ಳಿಯಲ್ಲಿ ಚಿಂತಾಮಣಿ ಒಂದೊಂದು ಏರಿಯಾದಲ್ಲಿ ಒಬ್ಬೊಬ್ಬರು ಇದ್ದಾರೆ ಟೀಚರ್ಸು. ಒಂದೊಂದು ಮನೆಯಲ್ಲಿ ಇಬ್ಬರು ಅಥವಾ ಒಬ್ಬರು ಹಾಗಿದ್ದಾರೆ. ಚಿಂತಾಮಣಿ ಕೆರೆ ಇದು. ಈ ಕೆರೆ ನೋಡಿದ್ವಿ. ಕೆರೆ ನೋಡಿದ ನಂತರ ಮುಂದೆ ಹೋದ್ವಿ. ಮುಂದೆ ಹೋದರೆ ಇನ್ನೂ ಇಬ್ಬರು ಟೀಚರ್ಸ್ ಇಳಿದ್ರು ನೋಡಿ.
ಹಾಗೆ ಮುಂದೆ ಹೋದರೆ ಮತ್ತೆ ಇಬ್ಬರು ಟೀಚರ್ಸ್ ಇಳಿದ್ರು. ಇಳಿತಾ ಇಳಿತಾ ಲಾಸ್ಟಿಗೆ ವ್ಯಾನೇ ಖಾಲಿ ಆಗೋಯ್ತು. ಇಲ್ಲಿ ಮೇಡಮ್, ವ್ಯಾನೇ ಖಾಲಿ ಆಗೋಯ್ತು.
ಎಲ್ರು ಖಾಲಿ ಖಾಲಿ, ಒಬ್ರೇ ಇದಾರೆ ನೋಡಿ ನಮ್ಮ ಫ್ರೆಂಡ್.
ಲಾಸ್ಟಿಗೆ ನಾವು ಮೂವರಿದ್ವಿ. ಲಾಸ್ಟಲ್ಲಿ ಇಳಿಯೋದು ಮತ್ತು ಫಸ್ಟಲ್ಲಿ ಹತ್ತೋದು ಕಲ್ಪಿತಾ ಮ್ಯಾಮ್. ಹೋಗ್ಬೇಕು ಸ್ಕೂಲಿಗೆ ಬರಬೇಕಾದ್ರೆ ಫಸ್ಟ್ ಹತ್ತೋದು ಕಲ್ಪಿತಾ ಮ್ಯಾಮ್.
ಲಾಸ್ಟ್ ಒನ್
ಸ್ಕೂಲಿಂದ ಬಂದು ಇಳಿಬೇಕಾದ್ರೆ ಲಾಸ್ಟಿಗೆ ಇಳಿಯೋದು ಕಲ್ಪಿತಾ ಮ್ಯಾಮ್.
ಚಿನ್ನ ಖಾಲಿ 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 ಖಾಲಿ.
ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಸ್ಕೂಲ್ ಹತ್ರ ಬಂದರೆ ನಮ್ಮ ಸೆಕ್ಯೂರಿಟಿ ಸರ್ ಹೇಳ್ತಿದ್ರು, ಈ ಮೇಡಮ್ ನೀವ್ಯಾಕೆ ಹೋದ್ರಿ ಅಂತ. ಕೇಳಿಸ್ಕೊಳ್ಳಿ ಈಗ.
ನೀವೇನ ಮೇಡಮ್ ಹೋಗಿದ್ದು? ನೀವೇನ ಹೋಗಿದ್ದು ಯಾಕೆ?
ಚಿನ್ನ ಇಳಿ, ಸುಮ್ನೆ ಹೋಗ್ ಬಂದ್ವಿ ಸರ್, ಎಲ್ರ ಮನೆ ನೋಡ್ಕೊಂಡ್ ಬರೋಣ ಅಂತ.
ನಮ್ಮ ಸೆಕ್ಯೂರಿಟಿ ಸರ್ ಹಿಂಗೆ ಆಶ್ಚರ್ಯವಾಗಿ ಕೇಳ್ತಿದ್ದಾರೆ, ನೀವ್ಯಾಕೆ ಮ್ಯಾಮ್ ಹೋಗಿದ್ದು ಅಂತ.
ನಾನು ಅವ್ರು ಕರೆದ್ರೆ ಟಿಫನ್ಗೆ ಹೋದ್ರೆ ಅನ್ಕೊಂಡೆ.
ಇಲ್ಲ.
ಫೋನು.
ಕೊನೆಗೂ ಎಲ್ರದ್ ಮನೆ ನೋಡ್ಕೊಂಡ್ಬಿಟ್ಟು ಬಂದಿದ್ದಾಯ್ತು.
1, 2, 3, 4, 5, 6, 7, 8.
ಬಂದಿದ್ದಾಯ್ತು. ಈಗ ನಮ್ಮ ಗಾಡಿ ಸ್ಟಾರ್ಟ್ ಮಾಡಿ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಚಿನ್ನ, ಬಾಯ್ ಬಾಯ್ ಮಾಡು. ಬಾಯ್ ಬಾಯ್.
Bye bye.